ಹಿರಿಯರನ್ನು ಗೌರವಿಸುವ ಕಾರ್ಯವಾಗಲಿ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ಮಹಂತೇಶ್ ಚೌಳಗಿ, ಕುಷ್ಟಗಿ. ಅಕ್ಟೋಬರ್ ಎರಡು ಆಧುನಿಕತೆಯ ಪರಿಣಾಮದಿಂದ ಮಾನವೀಯ ಮೌಲ್ಯಗಳು ಕಡಿಮೆಯಾಗುತ್ತವೆ. ಹಿರಿಯರನ್ನು ಗೌರವಿಸುವ ಕಾರ್ಯಗಳು ಆಗದಿರುವುದು ವಿಪರ್ಯಾಸದ ಸಂಗತಿಯಾಗಿದೆ ಎಂದು ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ಮಹಾಂತೇಶ್ ಚೌಳಗಿ ಹೇಳಿದರು. ಪಟ್ಟಣದ ತಹಸೀಲ್ದಾರ್ ಕಾರ್ಯಾಲಯದ ಸಭಾಂಗಣದಲ್ಲಿ ನಡೆದ ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ವಕೀಲರ ಸಂಘ, ಕಂದಾಯ ಇಲಾಖೆ ವತಿಯಿಂದ ನಡೆದ ಹಿರಿಯ ನಾಗರಿಕರ ದಿನಾಚರಣೆಯ ಹಾಗೂ ಕಾನೂನು ಅರಿವು ನೆರವು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು.
ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಹಿಂದೆ ಹಿರಿಯರನ್ನ, ತಂದೆ ತಾಯಿಯನ್ನ ಯಾವ ರೀತಿ ನಾವು ನೋಡ್ಕೊತಾ ಇದ್ವಿ, ಅದು ನಮ್ಮಲ್ಲೇ ಅದು ಕಡಿಮೆ ಆಗ್ತಾ ಬರ್ತಾ ಇದೆ. ನಾವು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ನಾವು ಹೋಗ್ತಾ ಇದ್ದೀವಿ. ನಾವು ತಂದೆ ತಾಯಿಗೆ ಗೌರವ ಕೊಡ್ತಾ ಇಲ್ಲ, ಅಕ್ಕ ತಂಗಿಯರಿಗೆ ಗೌರವ ಕೊಡ್ತಾ ಇಲ್ಲ ಅಂದಾಗ ಮಾತ್ರ ಸರ್ಕಾರಗಳು ಏನಾದವು ಆ ಒಂದು ಅನ್ಯಾಯ ಶೋಷಣೆ ಎಲ್ಲಿ ನಡೀತಾ ಇದೆ ಇವೆಲ್ಲ ಕಾನೂನುಗಳನ್ನು ತಂದು ಅದು ಜಾರಿಗೆ ತಂದು ಈಗ ಯೋಜನೆಗಳನ್ನು ತಂದಿದ್ದೀವಿ ಇವನ್ನೆಲ್ಲ. ಈ ಯೋಜನೆಗಳಿಂದ ಸ್ವಲ್ಪ ಮಟ್ಟಿಗಾದರೂ ನಮ್ಮ ಗ್ರಾಮ ಗ್ರಾಮ ಗ್ರಾಮೀಣದಲ್ಲಿ ನಮ್ಮ ಅಧ್ಯಕ್ಷ ಹೇಳಿದರು, ಗ್ರಾಮೀಣದಲ್ಲಿ ಇನ್ನೂ ಕೂಡಿದಾರ. ಯಾಕೆ ಕೂಡಿದಾರ ಅಂದರೆ ಅವ್ನಿಗೆ ಸಂಧ್ಯಾ ಸುರಕ್ಷಾ ರೊಕ್ಕ ಬರ್ತದೆ, ಅವಂಗ ಅಂಗವಿಕಲ ವೇತನ ಬರ್ತದೆ ತಾಯಿಗೆ ಅಂದಾಗ ಮಾತ್ರ ಅವ್ನು ಇಟ್ಕೊಂಡಾರ. ಸ್ವಲ್ಪ ಕಟ್ಟ ಆತಂದ್ರೆ ನೀನ ಹೋಗ್ಬಾ, ನೀನ ಹೋಗ್ತಂಬ ಅನ್ನೋ ಮಟ್ಟಿಗೆ ಇವತ್ತು ನಮ್ಮ ಭಾರತೀಯ ಸಂಸ್ಕೃತಿ ಕುಟುಂಬಗಳ ವ್ಯವಸ್ಥೆ ಇದೆ. ಆದರೆ ಇದು ಹೋಗ್ಬೇಕು.
ತಹಸೀಲ್ದಾರ್ ಅಶೋಕ್ ಶಿಗ್ಗಾವಿ ಮಾತನಾಡಿ, ಇಂದು ಭಾರತೀಯ ಸಂಸ್ಕೃತಿಯನ್ನು ಮರೆತು ನಾವು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗುವಂತಹ ಪರಿಣಾಮವಾಗಿ ಹಿರಿಯ ನಾಗರಿಕರಿಗೆ ಗೌರವ ಕೊಡುವುದು, ಸ್ಮರಣೆಯನ್ನ ಮಾಡಿಕೊಳ್ಳುವುದು ಕಡಿಮೆಯಾಗುತ್ತಿದ್ದು, ಯಾವುದೇ ಕಾರಣಕ್ಕೂ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಮರೆಯಬಾರದು ಎಂದರು. ಈ ಸಂದರ್ಭದಲ್ಲಿ ಸಹಾಯಕ ಸರ್ಕಾರಿ ಅಭಿಯೋಜಕ ಇಂದಿರಾ ಸುಹಾಸಿನಿ, ಅಪರ ಸರ್ಕಾರಿ ವಕೀಲ ಪರಸಪ್ಪ ಗುಜುಮಾಗಡಿ, ವಕೀಲರ ಸಂಘದ ಅಧ್ಯಕ್ಷ ಎಸ್ಜಿ ಪಾಟೀಲ್ ಅವರುಗಳು ಮಾತನಾಡಿದ್ರು. ಮುರಳೀಧರ್ ಮುತ್ತೇದಾರ್, ಸಹಾಯಕ ಸರ್ಕಾರಿ ಅಭಿಯೋಜಕ ರಾಯನಗೌಡ ಎಲ್, ದೈಹಿಕ ಶಿಕ್ಷಣ ಪರಿವೀಕ್ಷಕಿ ಎಂ ಸರಸ್ವತಿ ಸೇರಿದಂತೆ ಅನೇಕ ವಕೀಲರು ಹಾಗೂ ಹಿರಿಯ ನಾಗರಿಕರು ಇದ್ದರು. ಈ ಸಂದರ್ಭದಲ್ಲಿ ಕೆಲ ಫಲಾನುಭವಿಗಳಿಗೆ ಮಾಶಾಸನ, ವಿಧವಾ ವೇತನ, ಅನೇಕ ಪ್ರಮಾಣ ಪತ್ರಗಳನ್ನು ವಿತರಿಸಿದ್ರು.
ತಹಸೀಲ್ದಾರ್ ಹತ್ರ ಬಂದ್ರೆ ತಹಸೀಲ್ದಾರ್ ಸಾಹೇಬರು ಅವ್ರ ಕಷ್ಟ ಸುಖ ಆಲಿಸ್ತಾರೆ. ಇಲ್ಲಿ ನಮ್ಮ ಸರ್ಕಾರಿ ವತಿಯಿಂದ ಕೆಲವರು ವಕೀಲರು ಇರ್ತಾರೆ. ಇಲ್ಲಿ ನಿಮ್ಮ ಸಮಸ್ಯೆ ಏನಾದ್ರೆ ಹೋಗಿ ಆಗಿದ್ರೆ ಅದು ಬಡ್ದಾಡೋದಾಗಿರ್ಬೋದು ಹೊಡೆದಾಡೋದಾಗಿರ್ಬೋದು, ಹೊಲ ಮನೆ ಜಗಳ ಆಗಿರ್ಬೋದು, ಕೆಲವೊಂದಿಷ್ಟು ಸಮಸ್ಯೆ ಹೆಂಗಾತಂದ್ರೆ ಮನೆಯಲ್ಲಿ ಹಿರಿಯರನ್ನ ಮಕ್ಕಳು ನೋಡ್ಕೊಳಂಗಿಲ್ಲ. ಸ್ವತಃ ಮಕ್ಕಳು, ಅದು ಸ್ವಸ್ಥರು, ಅದು ಬೇರೆ ಆತು, ಅತಿ ಸ್ವಸ್ಥರು ಮಕ್ಕಳನ್ನೇ ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ಹೇಳಿ ಅವರು ದೊಡ್ಡವರಿದ್ದಾಗ ಸಣ್ಣ ಮಕ್ಳಿದ್ದಾಗ ಅವ್ರ ಹೆಸರಲ್ಲಿ ಆಸ್ತಿ ಮಾಡಿರ್ತಾರೆ. ಇವ ನಮ್ಮ ಮುಂದೆ ಇವ ಹುಡುಗ ಚೆನ್ನಾಗಿರ್ಲಿ ಅಂತ ಹೇಳಿ ಮುಂದೆ ಏನಾಗ್ತದ, ಅವರು ಹುಡುಗರು ಇವು ಸರಿಯಾಗಿ ನೋಡ್ಕೊಳ್ಳೋದೇ ಇಲ್ಲ. ನಮ್ಮ ಹೆಸರಲ್ಲಿ ಆಸ್ತಿ ಐತಿ ಅಂತ ಹೇಳಿ ಆಸ್ತಿ ಮಾರೋದು ಮಾರಾಟ ಮಾಡೋ ಪ್ರಯತ್ನ ಮಾಡೋದು, ಮತ್ತು ಇವ್ರನ್ನ ಅನಾಥಾಶ್ರಮ ಸೇರಿಸೋದು, ಅಥವಾ ಅವ್ರು ಏನೋ ಕಷ್ಟಕಾಲದಾಗ ದವಾಖಾನೆ ಕೇಳೋ ದವಾಖಾನೆ ರೊಕ್ಕ ಕೊಡೋದಿಲ್ಲ, ಏನು ಚಲೋ ಒಂದು ಏನು ನೋಡ್ಕೊಳ್ಳೋದಿಲ್ಲ, ಈ ಪರಿಸ್ಥಿತಿ ಆಗ್ತದೆ. ಇಂಥ ಏನೂ ಆಗಬಾರ್ದು ದೇಶದಿಂದ ಅವ್ರಿಗೆ ಅಂತ ಕೆಲವೊಂದಿಷ್ಟು ಕಾನೂನುಗಳದಾವ. ಸಾಕಷ್ಟು ನೋಡ್ತೀವಿ, ಎಲ್ಲಿ ಬೇಕಾದಲ್ಲಿ ಈ ಸಾಮಾನ್ಯ ಕೆ ಎಸ್ ಆರ್ ಸಿ ಹೋದ್ಮ್ಯಾಗ ಅವ್ರ ಸ್ಥಾನನೇ ಬೇರೆ ಇರ್ತದೆ ಹಿರಿಯ ನಾಗರಿಕರಿಗೆ ಅಂತೇಳಿ ಅವ್ರು ಅಲ್ಲಿ ಕೂತ್ಕೋಬೇಕು ಅಂತ ಅವ್ರಿಗೆ ಗೌರವ ಕೊಡಬೇಕು. ಅದೇ ರೀತಿ ಹಿರಿಯರಿಗೆ ಅರವತ್ತೈದು ವಯಸ್ಸು ಅರವತ್ತು ವಯಸ್ಸು ಆದ ನಂತರ ಅವ್ರಿಗೆ ದುಡಿಲಕ್ಕೆ ಆಗೋದಿಲ್ಲ, ಮತ್ತು ಸಾಮಾನ್ಯ ದುಡ್ಲಕ್ಕೆ ಆಗೋದಿಲ್ಲ, ಮನ್ಯಾಗ ಮಕ್ಕಳು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ.
ವರದಿಗಾರರು Sharanappa Lainad, Hiremannapura, Chanakya express news bureau, Kushtagi.